ಬಾ ಬೇಗ.
ಏನು ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ಇದು ಹದಿನೇಳುವರೆ ಕಟ್ಟಿದ್ದೀವಿ ಸರ್.
ಹದಿನೇಳುವರೆನಾ? ವಾತ್ ಮರಿ ಅಲ್ವಾ?
ಹ್ಞೂ ಹ್ಞೂ ವಾತ್ಗಳು ಸರ್.
ಒಂದಕ್ಕೆ ಒಂದಕ್ಕೆ ಹದಿನೇಳುವರೆ.
ಹಾಂ.
ನಾನು ಇಪ್ಪತ್ತೆರಡು ಕೇಳಿದೆ, ಬೇಡ ಇನ್ನು ಇನ್ನೂ ಐನೂರು ಕಮ್ಮಿ ಕೊಟ್ಟು ಹಿಡ್ಕೊಂಡು ಹೋಗಪ್ಪ.
ಏನು ಬೆಲೆ ಕಟ್ಟಿದ್ದೀರಾ ಟಗರಿಗೆ?
ಹದಿಮೂರುವರೆ.
ಹದಿಮೂರುವರೆ. ಒಂದಕ್ಕೆ ಹದಿಮೂರುವರೆ. ಹಾಂ,
ಏನಾದ್ರು ಹೇಳ್ರಿ, ವ್ಯಾಪಾರ ಇಲ್ಲ ಅಂತ ಹೇಳ್ರಿ, ಹೇಳ್ರಿ ವ್ಯಾಪಾರ ಇಲ್ಲ.
ಏನು ಬೆಲೆ ಕಟ್ಟಿದ್ದೀರಾ?
ಕಮ್ಮಿ ರೇಟ್ ಎಲ್ಲ ಹತ್ತುವರೆ.
ಬೆಲೆ ಬೆಲೆ ಹತ್ತುವರೆನಾ? ಎಲ್ಲ ವಾತ್ ಮರಿನಾ?
ಎಲ್ಲ ವಾತಗಳೇ.
ಸಸ್ತಾ ರೇಟು.
ಇವ್ರ ಇವ್ರ ಎಲ್ಲ ಎಂಟೂವರೆ
ಅದು ಅಷ್ಟೇನಾ? ಅದು ಅಷ್ಟೇನಾ?
ಎಂಟೂವರೆ ಎಂಟೂವರೆ
ಎಷ್ಟಿದು? ಎಂಟುವರೆನಾ? ವಾತ್ ಮರಿನಾ? ಎಷ್ಟು ತಿಂಗಳು ಮರಿ ಇವೆಲ್ಲ?
ಎಲ್ಲ ಮೂರು ತಿಂಗಳು
ಮೂರು ತಿಂಗಳನಾ? ಆಮೇಲೆ ಮೇಕೆ ನೂರ ಒಂದು ಜಾತಿ ಸೊಪ್ಪು ತಿನ್ನುತ್ತಾ?
ಹ್ಞೂ ತಿನ್ನುತ್ತೆ, ತಿಂತದೆ.
ಹಾ, ಅದ್ಯಾವುದೋ ಒಂದ್ ಜಾತಿ ಸೊಪ್ಪು ತಿನ್ನಲ್ಲ ಅಲ್ವಾ?
ಯಾವ್ದು ಯಾರಿಗೆ ಗೊತ್ತು,
ಹಾ, ನೂರ ಒಂದು ಜಾತಿ ಸೊಪ್ಪು ತಿನ್ನುತ್ತಂತೆ. ಅದಕ್ಕೆ ಒಂದು ಗಾದೆ ಇದೆ, ಆಡು ಮುಟ್ಟದ ಸೊಪ್ಪಿಲ್ಲ ಅಂತ ಅಲ್ವಾ?
ಸೊಪ್ಪಿಲ್ಲ.
ಇವು ದುರ್ಬೀಜ ಎಲ್ಲ ತಿಂತಾವ ಇವು.
ಒಂದೇ ಒಂದ್ ಇಲ್ಲಿ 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 ಇರ್ಲಿ ಇರ್ಲಿ, ಕೆಲವ್ರಿಗೆ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರಲ್ಲ ಅಲ್ವಾ? ಗೊತ್ತಿಲ್ಲ ಅದನ್ನ ಗೊತ್ತು ಮಾಡ್ಕೋಬೇಕಷ್ಟೇ ಅಲ್ವನ್ರಿ? ಕೆಲವ್ರಿಗೆ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರಲ್ಲ. ಈಗ ಹಳ್ಳಿ ಜನರಿಗೆ ಗೊತ್ತಿರುತ್ತೆ, ಟೌನರಿಗೆ ಗೊತ್ತಿರಲ್ಲ ಅಲ್ವಾ? ಅದಕ್ಕೋಸ್ಕರನೇ ಆಡು ಮುಟ್ಟದ ಸೊಪ್ಪಿಲ್ಲ.
ಬರೀ ಸ್ವಲ್ಪ ಈ ಕಡೆ. ಎಲ್ರಿಗೂ ನಮಸ್ಕಾರ. ದಿನಾಂಕ ಇಪ್ಪತ್ತು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಂಗಳವಾರ. ನಾನು ಎಂದಿನಂತೆ ಇವತ್ತು ತುಮಕೂರು ನಗರದ ಎ ಪಿ ಎಮ್ ಸಿ ಪ್ರಾಂಗಣಕ್ಕೆ ಬಂದಿದ್ದೀನಿ. ಪ್ರತಿ ಮಂಗಳವಾರ ಇಲ್ಲಿ ಕುರಿ ಮೇಕೆ ಸಂತೆ ನಡೆಯುತ್ತೆ. ಬೆಳಗಿನ ಜಾವ ಪ್ರಾರಂಭ ಆಗುತ್ತೆ, ಮಧ್ಯಾಹ್ನವರು ಕೂಡ ನಡೆಯುತ್ತೆ. ಸ್ನೇಹಿತರೆ, ನಾನು ಯಾವಾಗಲೂ ಹೇಳ್ತಾ ಇರ್ತೇನೆ, ಸಂತೆ ಅನ್ನೋದೇ ಒಂದು ಕೂಡು ಕುಟುಂಬ ಇದ್ದ ಹಾಗೆ. ಇಲ್ಲಿ ಎಲ್ಲ ವರ್ಗದ ಜನರು ಬರ್ತಾರೆ, ಸಂತೆಯಲ್ಲಿ ಭಾಗ ಆಗ್ತಾರೆ, ಮಾರಾಟ ಮಾಡ್ತಾರೆ, ಖರೀದಿ ಮಾಡ್ತಾರೆ, ಸಂತೆಯ ಜನರ ಜೊತೆ ಅನುಸಂಧಾನ ಮಾಡ್ತಾರೆ. ಸಂತೆ ಕೇವಲ ವ್ಯಾಪಾರ ಅಲ್ಲ. ಸಂತೆಯನ್ನು ನಾವು ನೋಡಬೇಕು ಅಂದರೆ ವ್ಯಾಪಾರದ ಆಚೆ ನೋಡಬೇಕು. ಅಲ್ಲಿ ಭಾಷೆ ಇರುತ್ತೆ, ಸೌಹಾರ್ದತೆ ಇರುತ್ತೆ, ಪ್ರೀತಿ ಇರುತ್ತೆ, ವಿಶ್ವಾಸ ಇರುತ್ತೆ, ಇನ್ನು ಅನೇಕ ಜ್ಞಾನದ ಶಿಸ್ತುಗಳು ನಮಗೆ ಅನಾವರಣ ಆಗುತ್ತೆ. ಇವೆಲ್ಲವನ್ನು ಪಡಿಬೇಕು ಅಂದರೆ ನಾವು ಸಂತೆಗೆ ಬರಬೇಕು, ಸಂತೆಯ ಜನರ ಜೊತೆ ನಾವು ಮುಕ್ತವಾಗಿ ಮಾತಾಡಬೇಕು. ಹಾಗಾಗಿ ಅವರಲ್ಲಿರುವ ಜ್ಞಾನದ ಶಿಸ್ತು ನಮಗೆ ಲಭ್ಯ ಆಗುತ್ತೆ. ಇಲ್ಲಿಗೆ ಬಂದಿರೋ ಪ್ರತಿಯೊಬ್ಬರು ಸಹ ಜ್ಞಾನವಂತರೇ. ಕೆಲವರು ಓದಿರ್ತಾರೆ, ಕೆಲವರು ಓದಿರಲ್ಲ. ಹಾಗಾಗಿ ನಾವು ಅವ್ರ ಜೊತೆ ಮಾತಾಡೋದಕ್ಕೆ ಪ್ರಯತ್ನ ಪಟ್ಟರೆ ಅವರಿಂದ ನಮಗೆ ಆ ನೆಲಮೂಲದ ಜ್ಞಾನ ನಮಗೆ ಲಭ್ಯ ಆಗುತ್ತೆ.
ನೋಡಾತ್ಲ ನೋಡಾತ್ಲ.
ಬನ್ನಿ ಸಂತೆ ಒಳಗೆ ಹೋಗೋಣ, ಸಂತೆಯ ಜನರ ಜೊತೆ ಅನುಸಂಧಾನ ಮಾಡ್ತಾ ಅವರಿಗೆ ಮಾತಿಗೆ ಎಳೆಯೋಣ. ಬನ್ನಿ ಸಂತೆ ಒಳಗೆ ಹೋಗೋಣ. ಈಗಾಗಲೇ ಸಂತೆ ಪ್ರಾರಂಭ ಆಗಿದೆ. ಒಂಬತ್ತು ಗಂಟೆ ಆಗಿದೆಯಲ್ವಾ?
ಹ್ಞೂ, ಐವತ್ತು ಐವತ್ತು ಸಾವಿರ ಎರಡು.
ಹ್ಞೂ ಹಾಂ, ಐವತ್ತು ಸಾವಿರನಾ? ಹಾಂ, ಓ ಐವತ್ತು ಸಾವಿರನಾ? ವಾತ್ ಮರಿನಾ?
ಹಾಂ, ಐವತ್ತು ಸಾವಿರ ಹೇಳ್ತಾರೆ.
ಹ್ಞೂ, ವಾತ್ ಮರಿ ಅಲ್ವಾ
ಹ್ಞೂ, ವಾತ್ ಮರಿ ಐವತ್ತು ಸಾವಿರ ಹೇಳ್ತಾಯಿದ್ದೀವಿ.
ಹೇಳ್ತಾ ಇದ್ದೀರಾ? ಹ್ಞೂ, ಎಷ್ಟು?
ಹಾಂ,
ಒಂದು ಎರಡು ಒಂದು ವರ್ಷನಾ ಎರಡು ವರ್ಷನಾ ಇದು?
ಎರಡು ವರ್ಷ.
ಹಾಗಾದರೆ ಹಾಲು ಇದು ಹಲ್ಲು ಬಂದವ ಹಂಗಾರೆ.
ಹ್ಞೂ, ಅಲ್ಲಿ ಹಾಕ್ಯಾವೆ.
ಹಾಂ ಸರಿ ಸರಿ. ಏನು ಒಂಬತ್ತು ಗಂಟೆ ಆಗಿದೆಯಲ್ವಾ?
ಹ್ಞೂ, ಆಗಿದೆ.
ಹ್ಞೂ, ತಿಂಡಿ ಮಾಡಿರಾ ಇಲ್ಲ?
ಇನ್ನೂ ಇಲ್ಲ.
ಹ್ಞೂ, ಇರಲಿ ಇರಲಿ, ಆಗುತ್ತೆ.
ಏನು ಏನಪ್ಪ ಕೊಡ್ತೀನಪ್ಪ ಅದ್ನ? ಕೊಡ್ತೀನಿ ಅಣ್ಣ. ಹಾಂ, ಹನ್ನೆರಡು ಕೊಡ್ತೀಯ ಅಣ್ಣ?
ಇಲ್ಲ ಅಣ್ಣ, ನಮ್ಮ
ಹಾಂ, ನೋಡು, ಬಿಡಂದ್ರೆ ಬಿಡು.
ಏನು ಬೆಲೆ ಕಟ್ಟಿದ್ದೀರಾ ಸರ್ ಎರಡಕ್ಕೂ?
ಮೂವತ್ತು.
ಎರಡಕ್ಕೂ ಮೂವತ್ತಾ? ವಾತ್ ಮರಿನಾ?
ಸಣ್ಣ ಬೆಲ್ಡಳಪ್ಪ ಹೋಲಿ
ಹಾಂ, ಮೂವತ್ತೈದು ಹೆಣ್ಣು ಮರಿ.
ಹೌದಾ, ಎರಡಕ್ಕೂ ಮೂವತ್ತು.
ಏನ್ರಿ ವ್ಯಾಪಾರ ಹೇಳ್ತೀರ?
ಏನು ಬೆಲೆ ಕಟ್ಟಿದ್ದೀರಾ?
ಅಣ್ಣ ಒಂದಕ್ಕೆ ಎಂಟೂವರೆ ಅಣ್ಣ.
ಬೆಲೆ ಬೆಲೆ ಒಂದಕ್ಕೆ? ಹಾಂ, ಎಂಟೂವರೆನಾ? ಎಲ್ಲ ವಾತ್ ಮರಿ ಅಲ್ವಾ?
ಹಾಂ, ಎಲ್ಲ ವಾತ್ ಮರಿ.
ಆರಾಮ ಸರ್? ತೇಜು, ಏನು ಸಮಾಚಾರ?
ಬನ್ನಿ ಸಾ. ನೋಡಿ ಸಾಕು.
ಭಾಳ ದಿನ ಆಯ್ತು ನೋಡಿ.
ಹ್ಞೂ ಸರ್.
ಏನು ಬೆಲೆ ಕಟ್ಟಿದ್ರಿ ಸಲ?
ಸರ್ ಹದಿಮೂರುವರೆ ಹಂಗೆ ಹೇಳಿದ್ದೀನಿ.
ಹದಿಮೂರುವರೆನಾ?
ಹಾಂ, ಎಲ್ಲ ವಾತ್ ಮರಿ.
ಎಲ್ಲ ವಾತ್ ಮರಿ ಅಲ್ವಾ? ಚೆನ್ನಾದವ ಮರಿ. ನಿಮ್ಮ ಫೋನ್ ನಂಬರ್ ಕೊಡಿ.
Double eight six seven five double one nine six two.
double eight ಇನ್ನೊಂದು ಸಲ ಹೇಳ್ಬಿಡಿ.
Double eight six seven five double one nine six two.
ಹ್ಞೂ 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 ಫೋನ್ ನಂಬರ್ ಹಾಕ್ತೀವಿ.
ಯಾವಣ ಯಾವಣ ಹಾಕ್ತೇವಣ
ಏನೇನು ತೊಗೊಂಬಂದಿಲ್ಲ, ಕುರಿಗಳು ತೊಗೊಂಬಂದಿಲ್ಲ ಅಲ್ ಅಲ್ವಾ?
ಇಲ್ಲ, ಕುರಿ ಬರ್ತಾ ಇಲ್ಲ ಸರ್, ಆಗ್ತಾ ಇಲ್ಲ.
ಏನು ಬೆಲೆ ಏನು ಬೆಲೆ ಕಟ್ಟಿರಿ ಈ ಸಲ?
ಹ್ಞೂ, ಬಿಸಿಲು ಹದಿನೈದು ಸಾವಿರದಂಗೆ ಹೇಳ್ತಾ ಇದ್ದೀವಿ ಸರ್.
ಹದಿನೈದು ಸಾವಿರನಾ?
ಹಾಂ, ಎಲ್ಲ ವಾತ್ ಮರಿ
ಎಲ್ಲ ವಾತ್ ಮರಿನಾ? ಅಲ್ಲಿ ಕುರಿ ಸಿಗ್ತಾ ಇಲ್ವಾ ಹೆಂಗೆ ಅಲ್ಲಿ?
ಸಿಗ್ತಾವೆ, ಆದ್ರೂ ರೇಟ್ ಜಾಸ್ತಿ. ಅಲ್ಲಿ ಅಲ್ಲೇ ರೇಟ್ ಜಾಸ್ತಿ, ಇಲ್ಲಿ ತಂದು ಮಾರಕ್ಕಾಗ್ತಾವೆ.
ಹಾಂ ಹಾಂ ಅಲ್ವಾ, ಈಗ ಎಲ್ಲ ಹಬ್ಬಗಳು ಬಂದ್ವು ಈಗ.
ಹ್ಞೂ
ಹ್ಞೂ ಹ್ಞೂ ಬೆಳಗ್ಗೆ ಬಂದ್ರಾ?
ಹ್ಞೂ, ಬೆಳಗ್ಗೆ ಎಲ್ಲ ವಾತಗಳೇ ಆಗ್ತಾ ಇದ್ದೀವಿ.
ಹಾಂ ಅಲ್ವಾ.
ಏ ರವಿ, ಎಷ್ಟು ಹೇಳು?
ಅಲ್ಲ ಬಂದಿಲ್ಲ, ಬಂದಿದ್ರೆ
ಎಷ್ಟಕ್ಕ?
ಇಪ್ಪತ್ತೆರಡು.
ಮೂರು ಕೊಡ್ಸಾಗ ಹಾಕೊಂಡು
ಏನು ಬೆಲೆ ಕಟ್ಟಿದ್ದೀರಾ?
ಹಿಂಗೆ ಒಂದ್ ಸಮಯ ಇಲ್ಲ, ಇಪ್ಪತ್ತೈದು ಇಪ್ಪತ್ತಾರು ಎಪ್ಪತ್ತೈದು ಹೇಳ್ತೀರಿ.
ಇದು ಇದು ಇದೆಷ್ಟು? ಇದೆಷ್ಟು? ಎರಡು ಎರಡು ಎಪ್ಪತ್ತೈದು.
ಸರ್ ಇಲ್ಲಿ ನೋಡಿ ಸರ್.